ಬಹುತೇಕವಾಗಿ ಯಾರೂ ಕೂಡ ಊಹಿಸಿಲ್ಲ. ನನಗೆ ನೆನಪಿನ ಪ್ರಕಾರ ಕಾಲೇಜ್ ಕ್ಯಾಂಪಸ್ಸಲ್ಲಿ ಹಾಡೇ ಹಗಲು ಎಲ್ಲರ ಎದುರುಗಡೆ ಈ ಥರ ಚಾಕು ಹಿಡಿದು ಮರ್ಡರ್ ಮಾಡುವಂಥ ಘಟನೆ ಹುಬ್ಬಳ್ಳಿಯಲ್ಲಂತೂ ನಡೀತದೆ. ಇದು ಒಂದು ರೀತಿಯಲ್ಲಿ ಸಮಾಜದಲ್ಲಿ ಇರುವಂಥ ಒಂದು ಶೋಭೆ ಪ್ರತಿಬಿಂಬ ಆಯಿತು. ಮತ್ತು ಸಮಾಜದಲ್ಲಿ ಒಬ್ಬ ಸಮಾಜ ಇನ್ನೊಂದು ಸಮಾಜ ನಡುವೆ ಇರುವಂತಹ ಸಾಮರಸ್ಯ ಕೊರತೆ ಆಗಿದೆ. ಎರಡನೇದಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತಿದೆ. ಏನಂದ್ರೆ murder, mass murder, mass murder common ಆಗಿಬಿಟ್ಟಿದೆ ನೋಡಿ. ಇವತ್ತೇ ನೋಡಿ, ಗದಗ್ನಲ್ಲಿ ಒಂದೇ ಫ್ಯಾಮಿಲಿ ನಾಲ್ಕು ಜನ, ನಮ್ಮ ನಗರಸಭೆ ಉಪಾಧ್ಯಕ್ಷರಿಗೆ ಅವ್ರ ಎಂಟೈರ್ ಫ್ಯಾಮಿಲಿ ವೈಪ್. ನಿನ್ನೆ ಬೆಂಗಳೂರಿನಲ್ಲಿ ಒಂದು ಫ್ಯಾಮಿಲಿ ನಾಲ್ಕು ಜನ, ಅಲ್ಲಿನೂ ವೈಪ್. ಈ ಥರ ಹಲವಾರು ಘಟನೆಗಳು ಕಳೆದ ಹಲವಾರು ತಿಂಗಳಿಂದ ನಡೀತಾ ಇದೆ. ಏನಾಗಿದೆ ಅಂದರೆ ಕಾನೂನಿನ ಹೆದರಿಕೆ ಇಲ್ಲ, ಪೊಲೀಸರ ಹೆದರಿಕೆ ಇಲ್ಲ. ಸಮಾಜಘಾತಕ ಶಕ್ತಿಗಳು ಇವತ್ತು ಕುಲ್ಲಂ ಕುಲ್ಲ ಆಗಿ ಓಡಾಡ್ತಾ ಇದ್ದಾರೆ.
ಹಿಂಗ್ಯಾಕೆ ಆಡಾಡ್ತೀವಿ?
ಪೊಲೀಸ್ ಸ್ಟೇಷನ್ದಲ್ಲಿ ಅವ್ರಿಗೆ ರಾಜ ಮರ್ಯಾದೆ ಸಿಗ್ತಾ ಇಲ್ಲ.
ಸೊ
ಪೊಲೀಸ್ನಲ್ಲಿ ರಾಜ ಮರ್ಯಾದೆ ಸಿಗೋದ್ರಿಂದ ಏನ್ ಬೇಕಾದ್ರೂ ಮಾಡಿ ದಕ್ಕಿಸ್ಕೋಬಹುದು ಮತ್ತು ನಮ್ಮನ್ನ ದಕ್ಕಿಸ್ಕೊಳ್ಳುವಂತ ರಾಜಕೀಯ ನಾಯಕರಿದ್ದಾರೆ ಅನ್ನುವಂಥ ಒಂದು ಭಾವನೆ ಹಿನ್ನೆಲೆಯಲ್ಲಿ ಹಲವಾರು ಘಟನೆಗಳು ನಡೆದಿದ್ದಾವೆ. ಇದು ಆ ಮಗು ಏನು ತಪ್ಪಿಲ್ಲ. ಪರೀಕ್ಷೆ ಬರೆದು ಬರುವಂಥ ಸಂದರ್ಭದಲ್ಲಿ ಈ ಥರ ಆದರೆ ಮಕ್ಕಳಲ್ಲಿ ಯಾವ ರೀತಿ ಭಯ ಹುಟ್ಟುತ್ತದೆ ಮತ್ತು ಪಾಲಕರಲ್ಲಿ ಮಕ್ಕಳನ್ನ ಕಾಲೇಜ್ ಕಳಿಸುವಂಥದ್ದು ಎಷ್ಟು ಸುರಕ್ಷತೆ ಅನ್ನುವಂಥ ಒಂದು ಪ್ರಶ್ನೆ ಬೀಳ್ತದೆ. ಸರ್ಕಾರ ಇದನ್ನು ಭಾಳ ಗಂಭೀರ ತಗೋಬೇಕು. ಯಾವುದೋ ಒಂದು ಯಾರ್ದೋ ವೈಯಕ್ತಿಕ ಸಂಬಂಧ ಇಲ್ಲ ಇದು. ಇದು ಇಡೀ ಸಮಾಜಕ್ಕೆ, ಇಡೀ ನಮ್ಮ ರಾಜ್ಯಕ್ಕೆ ಸಂಬಂಧ ಇರುವಂಥದ್ದು. ನನಗನ್ನಿಸ್ತಾ ಇದೆ ಮುಖ್ಯಮಂತ್ರಿಗಳು ಒಂದು ಟ್ವೀಟ್ ಮಾಡಿ ತಮ್ಮ ಜವಾಬ್ದಾರಿ ಮುಗೀತು ಅನ್ನುವಂಥದ್ದು ಸರಿಯಲ್ಲ. ಏನೇ ಆದರೆ ಒಂದು ಟ್ವೀಟ್ ಮಾಡಿಬಿಟ್ರೆ ಮುಗೀತು ಅನ್ನುವಂಥ ಮನೋಭಾವನೆ ಇವತ್ತು ಈ ಸರ್ಕಾರಕ್ಕಿದೆ. ಇದು ಸರಿಯಲ್ಲ. ಇದ್ರ ಹಿನ್ನೆಲೆ ಏನಿದೆ ಮತ್ತು ಅವ್ರಿಗೆ ಬೆಂಬಲ ಕೊಡ್ತಿರುವಂಥ ಶಕ್ತಿಗಳನ್ನು ಕೂಡ ದಮನ ಮಾಡಬೇಕು. ಇಲ್ಲ ಇದ್ರೆ ಇದು ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಬಹಳ ದೊಡ್ಡ ಒಂದು ಸಂಘರ್ಷಕ್ಕೆ ನಾಂದಿ ಆಗುತ್ತೆ. ಇದನ್ನು ಒನ್ ಆಫ್ ಕೇಸ್ ಅಂತ ತಗೋಬಾರ್ದು. ಇದರ ಹಿಂದಿರುವಂಥ ಪರಿಣಾಮಗಳು, ಮುಂದಾಗುವಂಥ ಪರಿಣಾಮಗಳು ಬಹಳ ಮುಖ್ಯ. ಅದಕ್ಕೆ ನನಗನ್ನಿಸ್ತಾ ಇದೆ ಇದು ಉನ್ನತ ಮಟ್ಟದ ತನಿಖೆ ಆಗಬೇಕು. ಇಲ್ಲಿಯ ಸ್ಥಳೀಯ ಪೊಲೀಸರಿಂದ ಆಗಲ್ಲ. ನಾನು ನೋಡ್ತಾ ಇದ್ದೇನೆ ಹುಬ್ಬಳ್ಳಿ ಧಾರವಾಡದ ಪರಿಸ್ಥಿತಿ. ಇಲ್ಲಿಯ ಕಮಿಷನರಿಂದ ಹಿಡಿದು ಎಲ್ಲರೂ ಕೂಡ ನಿಷ್ಕ್ರಿಯರಾಗಿದ್ದಾರೆ. ಯಾವುದೇ ಪ್ರಕರಣ ಬಂದರೆ ಮಾಮೂಲಾಗಿ ಅದನ್ನು ಟ್ರೀಟ್ ಮಾಡುವಂಥ ಪ್ರವೃತ್ತಿ, ಅವ್ರ ಹೇಳಿಕೆಗಳು, ಅವ್ರದ್ದು ತನಿಖೆ ಮಾಡ್ತಿರುವಂಥ ರೀತಿ ನಾನು ನೋಡಿದೆ. ಬಹಳ ಹಗುರವಾಗಿ ತೆಗೆದುಕೊಳ್ತಾರೆ. ನಾವು ಬಹಳ ಗಂಭೀರ ತಗೊಳ್ತೀವಿ ಅಂತಾರೆ, ಆದ್ರೆ ಯಾವುದೂ ಗಂಭೀರತೆ ಕಾಣ್ತಾ ಇಲ್ಲ.
ಯಾರಿದೆ? ಯಾರು ಇದೆ? ಎಲ್ಲಪ್ಪ.
ಹೀಗಾಗಿ ಇದು ಒಂದು ಎಸ್ ಐ ಟಿ ಮಾಡಬೇಕು. ಮತ್ತೆ ಈ ತರದ ಪ್ರಕರಣಗಳೇನಿದಾವೆ, ಮಾಸ್ ಮರ್ಡರ್ಗಳು, ಇದ್ರ ಬಗ್ಗೆ ಸರ್ಕಾರ ವಿಶೇಷವಾಗಿ ಕಾರ್ಯಾಚರಣೆಯನ್ನ ಮಾಡಬೇಕು. ಇಲ್ಲದೆ ಇದ್ರೆ ಫ್ಯಾಮಿಲಿಗಳಲ್ಲಿ ಇವತ್ತು ನಾಲ್ಕು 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 ಜನ ಮರ್ಡರ್ ಆಗ್ತಾರೆ ರಾತ್ರಿ ರಾತ್ರಿ ಅಂದ್ರೆ ಮಲ್ಕೊಂಡವ್ರು ಎಷ್ಟು ಸುರಕ್ಷಿತ ಅನ್ನುವಂಥದ್ದು. ಇಡೀ ಇಡೀ ಸಮಾಜವೇ ಇವತ್ತು ಭಯಭೀತಾಗಿದೆ, ಎಲ್ಲ ಎಲ್ಲ ಮಂತನಗಳು ಭಯಭೀತಾಗಿದ್ದಾವೆ. ಆದ್ರಿಂದ ಕಾನೂನು ಸುವ್ಯವಸ್ಥೆ ಬಿಗಿ ಆಗ್ಲೇಬೇಕು. ಇಲ್ಲದೆ ಇದ್ರೆ ಇದು ಇನ್ನೊಂದು ಬಿಹಾರ ಆಗ್ತದೆ.